ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ವಿ ಮುನಿಯಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಕುರಿತು ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ಶಿಡ್ಲಘಟ್ಟ ತಾಲೂಕಿನ ಹಂಡಿಗನಾಳ ಶ್ರೀ ವಿ ಮುನಿಯಪ್ಪನವರ ಸ್ವನಿವಾಸದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಸುದ್ದಿಗೋಷ್ಠಿಯನ್ನು ನಡೆಸಿದ್ದು, ಇದೇ ತಿಂಗಳು 20ನೇ ತಾರೀಕು ಭಾನುವಾರದಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಹಿರಿಯ ಮುಖಂಡರಾದ ಸನ್ಮಾನ್ಯ ಶ್ರೀ ವಿ ಮುನಿಯಪ್ಪ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಗರದ ಜೂನಿಯರ್ ಕಾಲೇಜಿನ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಬೆಂಗಳೂರಿನ ಹೆಸರಾಂತ ವೈದ್ಯರ ಸಪ್ತಗಿರಿ ಆಸ್ಪತ್ರೆ ಇವರ ಸಹಯೋಗದೊಂದಿಗೆ ಆರೋಗ್ಯ ತಪಾಸಣಾ ಶಿಬಿರ ನಡೆಯುತ್ತಿದೆ. ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಮಹಿಳೆಯರ ಗರ್ಭಕೋಶದ ತೊಂದರೆ, ಸ್ತ್ರೀರೋಗ ಸಮಸ್ಯೆ, ಮೂಳೆ, ಕಿವಿ, ಮೂಗಿನ ಬೆಂಡಾದ ಮೂಳೆ ಸರಿಪಡಿಸುವಿಕೆ, ಗಂಡು ಮಕ್ಕಳಲ್ಲಿ ಬೀಜದ ಉರಿಯೂತ, ದಪ್ಪಗಾಗುವಿಕೆ, ಕೆಮ್ಮು, ನೆಗಡಿ ಮತ್ತು ತಲೆನೋವು, ಬಿಪಿ, ಸಕ್ಕರೆ ಕಾಯಿಲೆ, ಕಣ್ಣಿನಲ್ಲಿ ಪೊರೆ, ದೃಷ್ಟಿ ಸಮಸ್ಯೆ, ಕ್ಯಾನ್ಸರ್ ಇನ್ನು ಅನೇಕ ಸಮಸ್ಯೆಗಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಯು ಸದುಪಯೋಗ ಪಡೆದುಕೊಳ್ಳಿ ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ತಿಳಿಸಿದರು. ವರದಿ ಹರಳಹಳ್ಳಿ ಗಗನ್ ಸಾಮ್ರಾಟ್, ಶಿಡ್ಲಘಟ್ಟ.
ಈ ದಿನ ಎಲ್ಲ ಮಾಧ್ಯಮ ಸ್ನೇಹಿತರನ್ನ ಕರೆದಿರೋಂಥ ಉದ್ದೇಶ, ನಮ್ಮ ನಾಯಕರ ನೇತೃತ್ವದಲ್ಲಿ ಇದೇ ಭಾನುವಾರ, ಅಂದರೆ 20ನೇ ತಾರೀಕು 4ನೇ ತಿಂಗಳು ಭಾನುವಾರ, ಸರ್ಕಾರಿ ಪ್ರೌಢಶಾಲೆ, ಏನು ನಾವು ಹಿಂದೆ ಜೂನಿಯರ್ ಕಾಲೇಜ್ ಆವರಣ ಅಂತ ಏನು ಹೇಳ್ತಾ ಇದ್ವಿ, ಆ ಸ್ಥಳದಲ್ಲಿ ಒಂದು ದೊಡ್ಡ ಮಟ್ಟದ ಬೃಹತ್ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರ ಒಂದು ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿರೋಂಥದ್ದು. ಕಾರ್ಯಕ್ರಮದ ವಿಶೇಷತೆ, ನಮ್ಮ ಮುಖಂಡರು, ಮಾಜಿ ಸಚಿವರು, ಈ ಭಾಗದ ಜನಪ್ರಿಯ ಮಾಜಿ ಶಾಸಕರಾಗಿ ಕೆಲಸ ಮಾಡಿ ಜನಾನುರಾಗಿದ್ದಂಥ ನಮ್ಮ ವಿ ಮುನಿಯಪ್ಪಣ್ಣವರ ಅವತ್ತು ಹುಟ್ಟು ಹಬ್ಬದ ಜನ್ಮದಿನ ಆಗಿರೋಂಥ ದಿಸೆಯಲ್ಲಿ ಅವರ ಒಂದು ಜನ್ಮದಿನದ ಪ್ರಯುಕ್ತ ಈ ದೊಡ್ಡ ಮಟ್ಟದ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರನ ನಾವೆಲ್ಲನೂ ಸಹ ಕಾಂಗ್ರೆಸ್ನ ಎಲ್ಲ ಹಿರಿಯರು, ಮುಖಂಡರುಗಳು, ನಮ್ಮ ಯುವ ಕಾಂಗ್ರೆಸ್ ಮುಖಂಡರು, NSUI ಮುಖಂಡರು ಎಲ್ಲರೂ ಸಹ ಸೇರಿ ಆಯೋಜನೆ ಮಾಡಿ ಮಾಡ್ತಾ ಇರೋಂಥದ್ದು. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮನ ಸದುಪಯೋಗ ಪಡಿಸ್ಕೊಬೇಕು. ಇದಕ್ಕೆ ಪ್ರಖ್ಯಾತಿ ಹೊಂದಿರೋಂಥ ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರು ಮತ್ತು ಸೋಲಂಕಿ ಆಸ್ಪತ್ರೆ ಇವರ ಸಹಕಾರದಿಂದ ನಾವು ಈ ಆರೋಗ್ಯ ಕ್ಯಾಂಪು ತಪಾಸಣಾ ಶಿಬಿರನ ಮಾಡ್ತಾ ಇರೋಂಥದ್ದು. ಇಲ್ಲಿ ಬಹುತೇಕ ಎಲ್ರಿಗೂ ಸಹ BP sugar check ಮಾಡೋಂಥದ್ದು ಆಗ್ತದೆ. ಅದ್ರ ಜೊತೆಗೆ ಕಣ್ಣಿನ ಸಮಸ್ಯೆ ಇರೋಂಥವ್ರಿಗೆ ಕಣ್ಣಿನ ಪೊರೆ ಆಪ್ರೇಷನ್ ಮಾಡಿಸೋಂಥದ್ದು, ಮತ್ತು ಏನಾದರೂ ಔಷಧಿ ಬೇಕಿದ್ರೆ ಕಣ್ಣಿನ ಡ್ರಾಪ್ಸ್ ಕೊಡೋಂಥದ್ದು, ಮತ್ತು ಕನ್ನಡಕಗಳನ್ನ ಕೊಡೋಂಥದ್ದು ಸಹ ಉಚಿತವಾಗಿ ಇಲ್ಲಿ ಆಗ್ತದೆ. ಅದರ ಜೊತೆಗೆ ಶಸ್ತ್ರಚಿಕಿತ್ಸೆಗಳು ಏನೇನು ಸಮಸ್ಯೆಗಳಿರ್ತದೆ ಹೆಣ್ಮಕ್ಳಲ್ಲಿ, ಇತರೆ ಗಂಡಸಲ್ಲೂ ಸಹ ಸಾಕಷ್ಟು ಸಮಸ್ಯೆಗಳಿಂದ ಬಳಲ್ತಾ ಇರೋಂಥದ್ದನ್ನ ನಾವು ನೋಡ್ತಾ ಇರ್ತೀವಿ. ಆರ್ಥಿಕವಾಗಿ ಶಕ್ತಿ ಇಲ್ಲದಂಥವರು ಸಹ ಸರ್ಕಾರಿ ಆಸ್ಪತ್ರೆಗೂ ಸಹ ಹೋಗಿ ಬರೋಂಥ ತೋರಿಸ್ಕೊಳ್ಳೋಂಥದ್ದನ್ನು ಸಹ ಮಾಡದೆ ತಮ್ಮ ದಿನನಿತ್ಯದ ಕೆಲಸಗಳಲ್ಲಿ ಮೈ ಮರೆತು ಅವರು ಕೆಲಸ ಕಾರ್ಯ ಮಾಡಿಕೊಂಡು ತಮ್ಮನ್ನು ನೋವು ದಿನ ನುಂಗಿ ಜೀವನ ಮಾಡೋಂಥದ್ದು ನಾವು ನೋಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಬಹುತೇಕ ಏನು ಮಹಿಳೆಯರ ಗರ್ಭಕೋಶದ ತೊಂದರೆ ಇರೋಂಥದ್ದು, ಸ್ತ್ರೀರೋಗ ಸಮಸ್ಯೆ, ಮೂಳೆ, ಕಿವಿ, ಗಂಟಲು, ಥೈರಾಯ್ಡ್, ಮೂಗಿನ ಮೂಳೆ ಸರಿಪಡಿಸುವಿಕೆ, ಮೂಗಿನ ಗ್ರಂಥಿ ಏನಾದರೂ ಸಮಸ್ಯೆ ಇರೋಂಥದ್ದನ್ನು ಸರಿಪಡಿಸುವಂಥದ್ದು, ಮಕ್ಕಳಲ್ಲಿ ಆರೋಗ್ಯದ ಸಮಸ್ಯೆಗಳಿರೋಂಥದ್ದನ್ನು ತಪಾಸಣೆ ಮಾಡಿ ಅವರಿಗೆ ಅನುಕೂಲ ಮಾಡಿಕೊಡೋಂಥ ನಿಟ್ಟಿನಲ್ಲಿ, ಮೂತ್ರಪಿಂಡಗಳಲ್ಲಿ ಕಲ್ಲು, ಉರಿಯೂತ, ಬೀಜದ ಸಮಸ್ಯೆ, ಈ ರೀತಿಯಾದಂಥ ಸಮಸ್ಯೆಗಳು ಇದ್ದಂಥವ್ರಿಗೂ ಸಹ ಇಲ್ಲಿ ಉಚಿತವಾಗಿ ನೋಡಿ ಆಪ್ರೇಷನ್ ಅವಶ್ಯಕತೆ ಇದ್ದರೆ ಅವ್ರನ್ನ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸೋಂಥದ್ದು ಆಗ್ತದೆ. BP ಶುಗರ್ಗೆ ಚೆಕ್ ಮಾಡೋಂಥದ್ದು ಆಗ್ತದೆ. ಇಲ್ಲಿ ಚರ್ಮ ರೋಗ, ತೊನ್ನು, ಇದೇ ಈ ಥರ ಚರ್ಮದ ಕಾಯಿಲೆಗಳಿರೋಂಥವ್ರಿಗೂ ಸಹ ಇಲ್ಲಿ ತಪಾಸಣೆಗೆ ಒಳಪಡಿಸೋಂಥದ್ದಾಗ್ತದೆ. ಇತರೆ ಹೃದಯದ ಸಮಸ್ಯೆ ಸಂಬಂಧಪಟ್ಟಂಗೆ, ಕ್ಯಾನ್ಸರ್ಗೆ ಸಂಬಂಧಪಟ್ಟಂಥ ವೈದ್ಯರು ಸಹ ಇಲ್ಲಿ ಬಂದು ಆಪ್ರೇಷನ್ ಮಾಡೋಂಥದ್ದು ಸಹ ಇಲ್ಲಿ ಆಗ್ತದೆ. ಅದ್ರ ಜೊತೆಗೆ ಕೂದಲು ಉದುರುವಿಕೆ, ಆಯಾಸ, ಅಪೌಷ್ಟಿಕತೆ, ಸೀಳು ತುಟಿ, ಇನ್ನೂ ಹೆಚ್ಚು ಹೆಚ್ಚು ಸಮಸ್ಯೆ, ಏನೆಲ್ಲ ಸಮಸ್ಯೆಗಳಂತ ನಾವು ಆರೋಗ್ಯದ ಸಮಸ್ಯೆಗಳಂತ ಹೇಳ್ತೀವಿ, ಅವೆಲ್ಲದಕ್ಕೂ ಸಪ್ತಗಿರಿ ಆಸ್ಪತ್ರೆಯಿಂದ ತಜ್ಞ ಡಾಕ್ಟರ್ ಸುಮಾರು ಒಂದು 12ಕ್ಕೂ ಹೆಚ್ಚು ಇಲಾಖೆ ಡಾಕ್ಟರ್ಸ್, ನುರಿತ ಡಾಕ್ಟರ್ಸ್ ಬಂದು ಇಲ್ಲಿ ಎಲ್ಲ ಪೇಷಂಟ್ಸ್ನು ಸಹ ತಪಾಸಣೆ ಮಾಡೋಂಥದ್ದಾಗ್ತದೆ. ಅವ್ರಿಗೆ ಆಪ್ರೇಷನ್ ಅವಶ್ಯಕತೆ ಇದ್ದರೆ ಕರ್ಕೊಂಡೋಗಿ ಬೆಂಗಳೂರು ಆಸ್ಪತ್ರೆಯಲ್ಲಿ ಆಪ್ರೇಷನ್ ಮಾಡಿಸೋಂಥದ್ದಾಗ್ತದೆ. ನಮಗೆ ಜಿಲ್ಲಾಡಳಿತ ಮತ್ತು ತಾಲೂಕಿನ ಆರೋಗ್ಯ ಅಧಿಕಾರಿಗಳ ಒಂದು ಸಹಕಾರ ಮತ್ತು ಆ ಶಾಲೆಯ ಸಹಕಾರದಿಂದ ಈ ಒಂದು ಶಿಬಿರನ ಹಮ್ಮಿಕೊಂಡಿರ್ತೀವಿ. ಹಾಗಾಗಿ ಹೆಚ್ಚು ಹೆಚ್ಚು ಜನ ಇದರಲ್ಲಿ ಭಾಗವಹಿಸಿ ಇದರ ಅನುಕೂಲ ಪಡ್ಕೊಬೇಕು ಅಂತೇಳಿ ತಮ್ಮ ಮುಖೇನ ನಾನು ಮನವಿ ಮಾಡ್ಕೊಳ್ತೇನೆ.